ನಮಸ್ಕಾರ ವೀಕ್ಷಕರೇ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಹತ್ರ ಟ್ಯಾರೋ ರೀಡಿಂಗ್ನ ಮಾಡ್ತಾ ಇದ್ದೀನಿ. ನೀವೇನು ಮಾಡಬೇಕಾಗತ್ತೆ ಅಂದರೆ, ಇದು ಲವ್ ರೀಡಿಂಗ್ ಆಗಿರುತ್ತೆ. ನೀವು ಇಷ್ಟಪಡುವ ವ್ಯಕ್ತಿಯನ್ನ ಮನಸ್ಸಿನಲ್ಲಿಟ್ಕೊಂಡು ಕಾರ್ಡ್ನ ಸೆಲೆಕ್ಟ್ ಮಾಡಬೇಕಾಗತ್ತೆ. ಎರಡು ಸ್ಟೋನ್ಸ್ ಇದೆ. ಎರಡು ಸ್ಟೋನ್ಸ್ನಲ್ಲಿ ಒಂದನ್ನು ಸೆಲೆಕ್ಟ್ ಮಾಡಿ. ಈ ಸ್ಟೋನ್, ನೀವು ಇಷ್ಟಪಡುವ ವ್ಯಕ್ತಿಯನ್ನ ಮನಸ್ಸಿನಲ್ಲಿಟ್ಕೊಂಡು ಒಂದು ಸ್ಟೋನನ್ನು ಸೆಲೆಕ್ಟ್ ಮಾಡಿ, ಅಥವಾ ಈ ಸ್ಟೋನ್. ನಿಮ್ಗೆ ಯಾವ್ದು ಕನೆಕ್ಟ್ ಆಗುತ್ತೆ, ಯಾವುದು ರೆಸೊನೇಟ್ ಆಗುತ್ತೆ, ಆ ಒಂದು ಸ್ಟೋನ್ನ ಸೆಲೆಕ್ಟ್ ಮಾಡಿ. ಓಕೆ, ನೀವೇನಾದರೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, because notification ಸಿಗುತ್ತೆ. ಹೊಸ ವಿಡಿಯೋ ಅಪ್ಲೋಡ್ ಆದಾಗೆಲ್ಲ ನಿಮಗೆ ನೋಟಿಫಿಕೇಶನ್ ಬಂದಾಗ ನೀವೇನನ್ನು ಮಿಸ್ ಮಾಡೋದಿಲ್ಲ. ರೆಗ್ಯುಲರ್ ಆಗಿ ಟ್ಯಾರೋ ರೀಡಿಂಗ್ ನಾ ಮಾಡ್ತಾ ಹೋಗ್ತೇನೆ. ನೀವು ಕೇಳ್ಬೋದು, ಟ್ಯಾರೋ ರೀಡಿಂಗ್ ಅಂದರೆ ಏನು? ಫ್ಯೂಚರ್ ಬಗ್ಗೆ ಪ್ರಿಡಿಕ್ಷನ್ ಕೊಡುವುದು. ಕಾರ್ಡ್ಸ್ನ ನೋಡಿ ಏನು ಆಗುತ್ತೆ ಮುಂದೆ, ಫ್ಯೂಚರ್ ಹೇಗಿರುತ್ತೆ, ರಿಲೇಶನ್ಶಿಪ್ ಬಗ್ಗೆ ಎಷ್ಟೋ ಏರಿಯಾಸ್ ಬಗ್ಗೆ ಕೂಡ ನೀವು ಆಮ್, ತಿಳ್ಕೊಬಹುದು. ಇಂಡಿವಿಜುವಲ್ ಆಗಿ ತಗೊಂಡ್ರು ಕೂಡ ಹೆಲ್ಪ್ ಆಗುತ್ತೆ. ಇದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ಇದು ಕೂಡ ಹೆಲ್ಪ್ ಆಗುತ್ತೆ, ರೆಸೊನೇಟ್ ಆಗುತ್ತೆ. ಆದರೂ ಇಂಡಿವಿಜುವಲ್ ಆಗಿ ತಗೊಂಡಾಗ ನಿಮ್ಮ ಲೈಫ್ನಲ್ಲಿ ಬರುವಂಥ ಪ್ರಾಬ್ಲಮ್ಸ್ ಬಗ್ಗೆ ಕ್ಲಾರಿಟಿ ಜಾಸ್ತಿ ಸಿಗುತ್ತೆ ನಿಮಗೆ. I hope you have selected. ನಾನು ಈ ಒಂದು ಕಾರ್ಡ್, ಫಸ್ಟ್ ಕಾರ್ಡ್ ಸ್ಟೋನ್ನ ರೀಡಿಂಗ್ನ ಮಾಡ್ತಾ ಇದ್ದೀನಿ. ನಿಮ್ಮ ಪ್ರೀತಿಯ ವಿಚಾರವಾಗಿ ಏನು ನಡೀತಾ ಇದೆ? ತ್ರೀ ಆಫ್ ವಾಂಡ್ಸ್ ಬರ್ತಾ ಇದೆ, the lover card ಬರ್ತಾ ಇದೆ, ಹಾಗೂ ನೈನ್ ಆಫ್ ಕಪ್ಸ್ ಬರ್ತಾ ಇದೆ. ಆನ್ the whole cards ತುಂಬ ಚೆನ್ನಾಗಿದೆ. Twin flame, self love, awakening. ನಾನು ನಿಮಗೆಲ್ಲಾನು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೇನೆ. ಒಂದು ಏನಾಗುತ್ತೆ ಅಂದರೆ, ಇಬ್ಬರು ಕೂಡ ತುಂಬ ಪ್ರಾಬ್ಲಮ್ಸ್ ಏನಿದೆ ಅದನ್ನು ಅನುಭವಿಸ್ಕೊಂಡು ಹೋಗ್ತಾ ಇದ್ದೀರಾ. ಆದರೆ ಅದಕ್ಕೆ ಪರಿಹಾರನೂ ನೋಡ್ತಾ ಇದ್ದೀರಾ. ಏನಾಗುತ್ತೆ, ಏನು ಮುಂದೆ ಮಾಡಬಹುದು ನಾನು, ಆ, ಪ್ರೀತಿಯ ವಿಚಾರವಾಗಿ ನಾನು ಏನು ಚೇಂಜಸ್ನ ತರ್ಬೋದು, ಆ ರೀತಿಯಾಗಿ ಇಬ್ಬರು ಕೂಡ ಎಕ್ಸ್ಪ್ಲೋರೇಷನ್ನಲ್ಲಿದ್ದೀರಾ. ಸೊ ಗ್ರೋತ್ ಮೈಂಡ್ ಸೆಟ್ ಇಟ್ಕೊಂಡಿದ್ದೀರಾ, ಒಳ್ಳೇದೇನೆ. ಹಾಗೂ ಲವರ್ ಕಾರ್ಡ್ ಅನ್ನೋದು ಮೇಜರ್ ಆರ್ಕನ ಅಂತ ಹೇಳ್ತೀವಿ. ಅಫೆಕ್ಷನೇಟ್ ಅಂಡ್ ಕಮಿಟೆಡ್ ಲವ್ ಅಂತ ಇದನ್ನು ಹೇಳ್ತಾರೆ. ಇದರ ಅರ್ಥ ಏನಂದ್ರೆ, ನಿಮ್ಮ ಪ್ರೀತಿಯ ವಿಚಾರವಾಗಿ ನೀವೇನು ಆ, ಏಳು ಬೀಳುಗಳನ್ನ ನೋಡಿದ್ರು ಕೂಡ ಇಬ್ರು ಕೂಡ ಅಷ್ಟೇ ಡೀಪರ್ ಲೆವೆಲ್ ಲವ್ನಲ್ಲಿ ಇದ್ದೀರಾ. ಸೊ ಇದು ಮುರಿಯುವ ಒಂದು ವಿಚಾರ ಅಲ್ವೇ ಅಲ್ಲ. ಈ ಒಂದು ಲವ್ ರೀಡಿಂಗ್ನಲ್ಲಿ ಏನು ನೋಡ್ತಾ ಇದ್ದೀನಿ ಅಂದ್ರೆ, ಇಮೋಷನಲ್ ಕನೆಕ್ಷನ್ ಜಾಸ್ತಿ ಇದೆ. ನಿಮ್ಮ ಪಾರ್ಟ್ನರ್ ಬಗ್ಗೆ ನೀವು ರೆಸ್ಪೆಕ್ಟ್ ಇಟ್ಕೊಂಡಿದ್ದೀರಾ, ಅವ್ರು ಬೇಕು ಅನ್ನುವ ಒಂದು ಪ್ರೀತಿ ವಿಶ್ವಾಸನ ಇಟ್ಕೊಂಡಿದ್ದೀರಾ, ಸಪೋರ್ಟಿವ್ ಆಗಿದ್ದೀರಾ. ಹಾಗೂ ನೈನ್ ಆಫ್ ಕಪ್ಸ್ ಬಂದಿರೋದ್ರಿಂದ ಅಬಂಡೆಂಟ್ ಅಂಡ್ ಫುಲ್ಫಿಲ್ಡ್ ಲವ್ ಬರ್ತಾ ಇದೆ. ಇದ್ರ ಅರ್ಥ ಏನಂದ್ರೆ, ನಿಮ್ಮ ಆಸೆ ಕನಸುಗಳು ಏನಿದೆ ಅದು ಕೂಡ ಈಡೇರುವಂತಹ ಒಂದು ಟೈಮ್ ಮುಂದೆ ಬರುತ್ತೆ. ಫ್ಯೂಚರ್ ಚೆನ್ನಾಗೇ ಇದೆ, ಫ್ಯೂಚರ್ ಪ್ರಾಮಿಸಿಂಗ್ ಆಗಿದೆ. ನೀವು ಈ ವ್ಯಕ್ತಿಯನ್ನ ಮದುವೆ ಆಗಿಲ್ಲ, ಇನ್ನ ರಿಲೇಶನ್ಶಿಪ್ನಲ್ಲಿದ್ದೀರಾ ಅಂದ್ರೆ ಮದುವೆ ಆಗುತ್ತೆ. ಅಥವಾ ಈ ವ್ಯಕ್ತಿ ಜೊತೆ ನಿಮಗೆ ಮುಂಚೆನೆ ಮದುವೆ ಆಗಿದೆ ಅಂದ್ರೆ ಇನ್ನ ಗ್ರೋತ್ ಇದೆ. ಮಕ್ಕಳಾಗಿಲ್ಲ ಅಂದ್ರೆ ಮಕ್ಕಳಾಗತ್ತೆ. ಮುಂದೆ ಏನೇನು ಸ್ಟೇಜಸ್ನ ಇಬ್ರು ನೋಡ್ಬೇಕೋ ಅದನ್ನ ಇಬ್ ಇಬ್ರು ಕೂಡ ಸಾಗಿಸ್ಕೊಂಡು ಹೋಗ್ತೀರಾ. ಓಕೆ, ಇನ್ನೊಂದು ಏನು ನೀವಿಬ್ರು ಅರ್ಥ ಮಾಡ್ಕೋಬೇಕಾಗತ್ತೆ. ಅಂದ್ರೆ ರಿಲೇಶನ್ಶಿಪ್ನಲ್ಲಿ ಒಬ್ರಿಗೆ ಒಬ್ರು ಟೈಮ್ ಕೊಡೋದು ಸರಿ, ಆದ್ರೆ ಸೆಲ್ಫ್ ಲವ್ ಕಡೆಗೂ ಗಮನ ಕೊಡ್ಬೇಕಾಗತ್ತೆ. ನಿಮ್ಮ ಬಾಡಿ ಕೇರ್ ಮಾಡೋದು ಹಾಗೂ ನಿಮ್ಮ ಬಗ್ಗೆ ನೀವು ಎಷ್ಟು ಕಾಳಜಿ ಮಾಡ್ತೀರಾ, ಈ ಪ್ರೀತಿ ಅಷ್ಟೇ ಹೆಚ್ಚಾಗ್ತಾ ಹೋಗುತ್ತೆ. ಏನೇ ಆಗಿರ್ಲಿ, ಸೆಲ್ಫ್ ನರಿಶ್ಮೆಂಟ್ ಫಸ್ಟ್ ಶುರು ಆದ್ಮೇಲೆನೆ ರಿಲೇಶನ್ಶಿಪ್ ಕೂಡ ಅಷ್ಟೇ ಅದ್ಭುತವಾಗಿರುತ್ತೆ. Twin flame is near you ಅಂದಾಗೆ ಇಲ್ಲಿ ಕೂಡ ಟೂ ಬರ್ಡ್ಸ್ ಇರೋದ್ರಿಂದ ಸಂಕೇತ ಏನಾಗುತ್ತೆ ಅಂದ್ರೆ, ಈ ಕನೆಕ್ಷನ್ ಇದೆಯಲ್ಲ ತುಂಬಾ ವಂಡರ್ಫುಲ್ ಹಾಗೂ ಸಿಂಕ್ ಆಗಿದೆ. ಓಕೆ, ಏನೇ ಆಗ್ಲಿ ಬೇರ್ ಪಡೋದಿಲ್ಲ. ಓಕೆ, ಅವೇಕ್ನಿಂಗ್ ಅಂದ್ರೆ ಇದು ಇಬ್ರಿಗೂ ಅರ್ಥ ಆಗಿದೆ, ಇಬ್ರಿಗೂ ಈ ಒಂದು ಅರಿವು ಬಂದಿದೆ. ಸೊ ಅದ್ಭುತವಾಗಿರುತ್ತೆ ರಿಲೇಶನ್ಶಿಪ್ ಫ್ಯೂಚರ್ನಲ್ಲಿ. ಪ್ರೆಸೆಂಟ್ ಕೂಡ ನಾನೇನು ಪ್ರಾಬ್ಲಮ್ಸ್ ನೋಡ್ತಾ ಇಲ್ಲ. ಪ್ರಾಬ್ಲಮ್ಸ್ ಬಂದರೂ ಕೂಡ ಎದುರಿಸುವ ಒಂದು ಮನೋಭಾವನೆ ಇಬ್ರಿಗೂ ಇದೆ. ಜಗಳ ಬಂದರೂ ಕೂಡ ಅದನ್ನ ಸರಿ ಮಾಡಬೇಕು ಅನ್ನುವ ಒಂದು ಯೋಚನೆ ಇದೆ. ಆನ್ the whole ಅದ್ಭುತವಾಗಿದೆ ರೀಡಿಂಗ್. ಫ್ಯೂಚರ್ ಚೆನ್ನಾಗಿದೆ, ಪ್ರೆಸೆಂಟ್ ಕೂಡ ಚೆನ್ನಾಗಿದೆ, ಹಾಗೆ ಮುಂದೆ ಕೂಡ ಇಬ್ರು ಖುಷಿಯಾಗಿರ್ತೀರಾ ಅಂತ ರೀಡಿಂಗ್ ಹೇಳ್ತಾ ಇದೆ. ಸೊ ಈ ಕಾರ್ಡ್, ಈ ಒಂದು ಸ್ಟೋನ್ನ ಯಾರು ಸೆಲೆಕ್ಟ್ ಮಾಡಿದ್ದೀರಾ ಅವರ ರೀಡಿಂಗ್ ಮಾಡ್ತಾ ಇದ್ದೀನಿ. ಫ್ಯೂಚರ್ ಹೇಗಿರುತ್ತೆ ಹಾಗೆ ನಿಮ್ಮ ಲವ್ ಕನೆಕ್ಷನ್ ಹೇಗಿದೆ ಅನ್ನುವ ವಿಚಾರವಾಗಿ ರೀಡಿಂಗ್ ಮಾಡ್ತಾ ಇದ್ದೀನಿ. ಫೋರ್ ಆಫ್ ವಾಂಡ್ಸ್ ನೋಡ್ತಾ ಇದ್ದೀನಿ. ಫೋರ್ ಆಫ್ ವಾಂಡ್ಸ್ ಇರುವಂಥದ್ದು ಬಹಳ ಒಳ್ಳೇದೇನೆ ರಿಲೇಶನ್ಶಿಪ್ಗೆ. The star ಬಂದಿದೆ ಹಾಗೂ the strength ಬಂದಿದೆ, ಎಲ್ಲ ಅದ್ಭುತವಾಗಿರೋ ಕಾರ್ಡ್ಸ್ ಬಂದಿದೆ. ಹಾಗೂ you will get through this ಅಂತ ಹೇಳ್ತಾ ಇದೆ. ಅಡಿಕ್ಷನ್ ಇದೆ. ಸೊ ಇಲ್ಲಿ ಒಂದು ಅಡಿಕ್ಷನ್ ರಿಲೇಶನ್ಶಿಪ್ನ ಹಾಳು ಮಾಡ್ತಾ ಇದೆ, ಅದನ್ನ ಸರಿ ಮಾಡ್ಕೋಬೇಕಾಗತ್ತೆ ಇಬ್ರು. ಎಕ್ಸ್ಪ್ಲೇನ್ ಮಾಡ್ತೀನಿ ಏನು ಅಂತ. ಫೋರ್ ಆಫ್ ವಾಂಡ್ಸ್ ಇರೋದ್ರಿಂದ ಈ ರಿಲೇಶನ್ಶಿಪ್ನಲ್ಲಿ ಮದುವೆ ಮುಂಚೆ ಆಗಿದೆ ಅಂದ್ರೆ ಅದ್ಭುತವಾಗಿರುವಂಥದ್ದು, ಯಾಕಂದ್ರೆ ಇದು ಆಗ್ಬೇಕಾಗಿತ್ತು, ಆಗಿದೆ. ಹಾಗೂ committed connection, long term connection, ಹಾಗೂ ಈ ರಿಲೇಶನ್ಶಿಪ್ ಇಟರ್ನಲ್ ಆಗಿರುತ್ತೆ, ಅಂದ್ರೆ ಬೇರೆ ಮಾಡಕ್ ಆಗೋದೇ ಇಲ್ಲ. ಇಬ್ರು ಡಿವೋರ್ಸ್ ಆ ಥರ ಏನು ಪ್ರಾಬ್ಲಮ್ಸ್ನ ಫೇಸ್ ಮಾಡಲ್ಲ. ಮದುವೆ ಆಗಿಲ್ಲ ಅಂದ್ರೆ ಮದುವೆ ಆಗ್ತೀರಾ ಅಂತ ಈ ಕಾರ್ಡ್ ನಿಮ್ಗೆ ಅಶೂರೆನ್ಸ್ ಕೊಡ್ತಾ ಇದೆ. ಸ್ಟಾರ್ ಬಂದಿರೋದ್ರಿಂದ ಇದು present energy, regenerated and healed love ಬರ್ತಾ ಇದೆ. ಇಬ್ರು ಕೂಡ ಒಬ್ರನ್ನೊಬ್ರು ಅರ್ಥ ಮಾಡ್ಕೊಂಡು ಒಂದು ಒಳ್ಳೆಯ ಕನೆಕ್ಷನ್ ನ ಬಿಲ್ಡ್ ಮಾಡ್ಕೊಳ್ತಾ ಇದ್ದೀರಾ. ಸೊ ಇಬ್ರು ಟೈಮ್ ಕೊಡ್ತಾ ಇದ್ದೀರಾ, ಕ್ವಾಲಿಟಿ ಟೈಮ್ ಕೊಡ್ತಾ ಇದ್ದೀರಾ, ಸ್ಪೆಂಡ್ ಮಾಡ್ತಾ ಇದ್ದೀರಾ ಒಟ್ಟಿಗೆ ಟೈಮ್ನ, ಅದು ಒಳ್ಳೇದೇನೆ. The strength ಬಂದಿರೋದ್ರಿಂದ ಕಂಟ್ರೋಲ್ಡ್ ಆ್ಯಂಡ್ ಡಾಮಿನೇಟೆಡ್ ಲವ್ ಬರ್ತಾ ಇದೆ. ಸೊ ಇಲ್ಲಿ ಒಬ್ರು ಡಾಮಿನೇಷನ್ ಮಾಡ್ತಾ ಇದ್ದಾರೆ, ಒಬ್ರು ಸಬ್ಮಿಸಿವ್ ಆಗ್ಬಿಟ್ಟಿದ್ದಾರೆ. ಆ ಒಂದು ವಿಚಾರನ ಸರಿ ಮಾಡ್ಕೋಬೇಕಾಗತ್ತೆ. ಅಂದ್ರೆ ನನ್ನ ಕಂಟ್ರೋಲಲ್ಲಿ ಇರ್ ಇರಲೇಬೇಕು, ನಾನು ಹೇಳ್ದಂಗೆ ಕೇಳಬೇಕು, ಈ ಥರ ಎಲ್ಲ ಇದ್ದಾಗ ಏನಾಗುತ್ತೆ, ರಿಲೇಶನ್ಶಿಪ್ ಹಾಳಾಗುತ್ತೆ. ಆ ವಿಚಾರವಾಗಿ ಇಬ್ರು ಕೂಡ ಬದಲಾಗಬೇಕಾಗತ್ತೆ. ಯಾರು ಯಾರನ್ನೂ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಬಟ್ ಈ ರಿಲೇಶನ್ಶಿಪ್ನಲ್ಲಿ ಆ ಒಂದು ಪ್ರಾಬ್ಲಮ್ಸ್ನ ಫೇಸ್ ಇಬ್ರು ಕೂಡ ಮಾಡ್ತಾ ಇದ್ದೀರಾ. ಬೇಸಿಕ್ಲಿ ಒಬ್ರು ನೋವು ಅನುಭವಿಸ್ತಿದ್ದಾರೆ, ಇನ್ನೊಬ್ರು ನೋವು ಕೊಡ್ತಾ ಇದ್ದಾರೆ. ಅದನ್ನ ಸರಿ ಮಾಡ್ಕೋಬೇಕು, ಸರಿ ಆಗುತ್ತೆ ಅಂತಾನೆ ಫ್ಯೂಚರ್ ಹೇಳ್ತಾ ಇದೆ. You will get through this ಅಂತ ಹೇಳಿದಾಗ, ನಾನು ಹೇಳ್ದಾಗೆ ಪ್ರಾಬ್ಲಮ್ಸ್ ಇದೆ, ಇಬ್ರು ಅದನ್ನ ಅರ್ಥ ಮಾಡ್ಕೊಂಡ್ರೆ ಸರಿ ಮಾಡ್ಕೋಬಹುದು ಆದಷ್ಟು ಬೇಗ, within few more months. ನಾನು ಆಗಲೇ ಹೇಳ್ದಂಗೆ ಅಡಿಕ್ಷನ್ ಅನ್ನೋದು ಯಾವುದೇ ರೀತಿಯಾದ ಅಡಿಕ್ಷನ್ ಆಗಿರ್ಬೋದು, ಅದು ಒಂದು ಕೆಟ್ಟ ಅಭ್ಯಾಸ, ರಿಲೇಶನ್ಶಿಪ್ನ ಹಾಳು ಮಾಡ್ತಾ ಇದೆ. ಜೂಜಾಡೋದು, ಕುಡಿಯೋದು, ಸಿಗರೇಟ್ ಸೇದೋದು, ಏನೇ ಆಗಿರಲಿ ಈ ರಿಲೇಶನ್ಶಿಪ್ನಲ್ಲಿ ಅದು ಏನಿದೆ ನಿಮ್ಮಲ್ಲಿರ್ಬೋದು ಅಥವಾ ನಿಮ್ಮ ಪಾರ್ಟ್ನರಲ್ಲಿರ್ಬೋದು, ಅದನ್ನ ಎಷ್ಟು ಬೇಗ ಲೈಫಿಂದ ತೆಗ್ದು ಹಾಕ್ತೀರಾ ಅಷ್ಟು ಒಳ್ಳೆಯ ರಿಟರ್ನ್ಸ್ ಹಾಗೂ ಫ್ಯೂಚರ್ ಚೆನ್ನಾಗಿರುತ್ತೆ. ಯೂನಿಯನ್ ಬಂದಿರೋದ್ರಿಂದ ಆಸ್ I told, ಏನೇ ಆಗಿರಲಿ ಪ್ರಾಬ್ಲಮ್ಸ್ ಬರಲಿ, ಇಬ್ರು ಒಬ್ರನ್ನೊಬ್ರು ಬಿಡೋಕ್ಕಾಗೋದೇ ಇಲ್ಲ, ಮಾತು ಆಡದೆ ಇರೋಕ್ಕಾಗೋದೇ ಇಲ್ಲ. So on the whole lovely reading ಅಂತ ಹೇಳ್ಬೋದು. ಆದರೆ ಪ್ರಾಬ್ಲಮ್ಸ್ ಇದೆ, ಸಾಲ್ವ್ ಆಗುತ್ತೆ. On the whole I am not seeing any major problems, minor problem ಇದೆ. ಇನ್ನ ಇಬ್ರು ಚೆನ್ನಾಗಿರ್ಬೋದು, ಆದರೆ ಎಫರ್ಟ್ಸ್ ಹತ್ತತ್ರ ಕಮ್ಮಿ ಆಗ್ತಾ ಇದೆ. ಅದನ್ನ ಸರಿ ಮಾಡ್ಕೊಂಡ್ರೆ you can be having a wonderful time together. ಅದು ನಿಮ್ಮ ರೀಡಿಂಗ್ ಆಗಿತ್ತು. Hope it help. Take care. ನಮಸ್ಕಾರ. Thank you.